ನೀವು ನೋಡ್ತಾ ಇದ್ದೀರಾ ಜನಸೇವಾ ಕನ್ನಡ ಟಿವಿ, ಇದು ನಿಮ್ಮ ವಾಹಿನಿ.
ಕೆ.ಆರ್.ಪೇಟೆ ತಾಲೂಕಿನ ಕಸಬಾ ಹೋಬಳಿಯ ಮಾಕವಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಕರೋಟಿ ಗ್ರಾಮದಲ್ಲಿ ಕೆಸರಿನ ಗದ್ದೆಯಂತಿರುವ ಹದಗೆಟ್ಟ ರಸ್ತೆಯ ಮೇಲೆ ರಾಗಿ ಸಸಿ ನಾಟಿ ಹಾಕುವ ಮುಖಾಂತರ ವಿನೂತನವಾಗಿ ಪ್ರತಿಭಟಿಸಿ ಸ್ಥಳೀಯ ಪಿಡಿಒ ಹಾಗೂ ಸಂಬಂಧಪಟ್ಟ ಅಧಿಕಾರಿಗಳ ವಿರುದ್ಧ ಕಂಬನಿ ಮಿಡಿಯುತ್ತಾ ಇಡೀ ಶಾಪ ಹಾಕಿದ ಕರೋಟಿ ಗ್ರಾಮಸ್ಥರು.
ಕೇಳ್ಕೊಳಾಯ್ತದಪ್ಪ. ನೋಡಿ, ಕರೋಟಿ ಗ್ರಾಮದಲ್ಲಿ ನೋಡಿ ಈ ರೀತಿ ಆಗ್ಬಿಟ್ರೆ ನಾವು ಮಾಡೋದು ಹೆಂಗೆ, ಇನ್ನು ನಾವು ಹೋಗೋದು ಹೆಂಗೆ, ತಿರ್ಗಾಡೋದು ಹೆಂಗೆ? ಈ ಥರ ಆಗೋದಲ್ಲ. ಪರಿಸ್ಥಿತಿ ನೋಡಿದ್ರೆ ಜನ ತಿರ್ಗಾಡೋಕ್ಕಾಗಲ್ಲ, ಜನ ದನ ಕರುಗಳು ಓಡಾಡೋಕ್ಕಾಗಲ್ಲ, ನಮಗೆ ಭಾಳ ತೊಂದರೆ ಆಗದೆ. ಕರೋಟಿ ಗ್ರಾಮದಲ್ಲಿ ಈ ರೋಡು ನಮಗೆ ಸವಲತ್ತು ಸರಿಯಾದ ರೀತಿ ಸವಲತ್ತಿಲ್ಲ, ಇದನ್ನು ಸರಿಪಡ್ಕೊಡಿ ಅಂತ ನಾವು ಕೇಳ್ಕೊತಾ ಇದ್ದೀವಿ.
ತಾಲೂಕು ಮಾಕವಳ್ಳಿ ಪಂಚಾಯತಿ, ಕಸಬಾ ಹೋಬಳಿ, ಕರೋಟಿ ಗ್ರಾಮ. ಈ ಗೊಜ್ಜೆ ರೋಡು ಈಗ ಆಗಿರೋದ್ರಿಂದ ನಾವು ಇಲ್ಲಿ ನಮಗೆ ತಿರ್ಗಾಡೋಕ್ಕೆ ತೊಂದರೆ ಆಯ್ತಾ ಇದೆ. ಊರಿಗೆ ಈ ಊರಿಂದ ದನ ಕರ ಇಲ್ಲೇ ಹೊಡ್ಕೊಂಡು ಹೋಗ್ಬೇಕು, ಆ ಡೈರಿಂದ ಹಾಲು ತಗೊಂಡೋಗ್ಬೇಕು, ಮಕ್ಕಳು ಮನೆಯಲ್ಲಿ ಎಲ್ಲವ ಇಲ್ಲೆಲ್ಲ ಓಡಾಡಬೇಕು, ಮಕ್ಕಳು ಮರಿ ಎಲ್ಲ ಓಡಾಡಬೇಕು. ಇಲ್ಲಿ ಯಾರೂ ಅಧಿಕಾರಿಗಳು ಯಾರೂ ಇತ್ತಾಗ ತಿರುಗಿ ನೋಡಿಲ್ಲ. ಇದ್ರೊಳಗೆ ನಾವು ರೈತರುಗಳು ಹೆಂಗೆ ತಿರುಗಾಡ್ತಾ ಇರೋದು, ಹೆಂಗೆ ಬಾಳ್ವೆ ಮಾಡೋಕೆ ಆಯ್ತಾ ಇಲ್ಲ ನಮ್ಗೆ ಇಲ್ಲಿ. ಅದು ಎಷ್ಟು ಅನನುಕೂಲ ಆಗದೆ ಅಂತಂದರೆ ಅಷ್ಟು ಅಧಿಕಾರಿಗಳು.
ಹೆಂಗ್ ಹೋಗೋದಿಲ್ಲಿ ತಿರ್ಗೋದ್ ಹೆಂಗೆ ನಾವು? ಹಾಲ್ ತಗೊಂಡು ಹೆಂಗಸ್ರುಗಳು ಗಂಡಸ್ರಿಲ್ದಾದಾಗ, ಅಲ್ಲ ಗಂಡಸ್ರಿಲ್ದಾದಾಗ ನಾವು ತಿರ್ಗೋದ್ ಹೆಂಗೆ, ಹೋಗೋದ್ ಹೆಂಗೆ, ಬರೋದ್ ಹೆಂಗೆ ನಾವಿಲ್ಲಿ? ಏನೋ ಅವ್ನೇನು ಅನ್ನ ತಿನ್ನಕ್ಕಲ್ವಾ? ಜನ ಜಾಗ ನೋಡಿ ನಮ್ಗೆ ಅಸಹ್ಯ ಆಯ್ತದ. ತಿರ್ಗೋದ್ ಹೆಂಗೆ ನಾವು ಹೆಂಗಸ್ರುಗಳು ಇಲ್ಲಿ? ನಾವು ಗಂಡಸ್ರು ಒಂದೇ ಸಮ ಕಾಯಕ್ಕಾಗದ ನಾವು ಇಲ್ಲಿ ಕೂತ್ಕೊಂಡು. ಅವ್ರೆಲ್ಲ ಹೋಯ್ತಾರ, ಎತ್ತಕ್ ಹೋಯ್ತಾರ, ಎಲ್ಲಿ ಬರ್ತಾರ? ಈಗ ನಾವು ಈಗ ಗೊಜ್ಜೆ ಒಳಗೆ ಹೆಂಗೆ ಹಾಲು ಹೊತ್ಕೊಳ್ಳೋದಾಗೆ ಬಿದ್ದು ಎರಡು ದಿವಸ ಬಿದ್ದು ಅಡ್ಡಾಡೋದ್ನಲ್ಲಿ ಇಲ್ಲಿ ಯಾರು ತಿರ್ಗಲ್ಲ ಅವತ್ತು. ಎಷ್ಟು ಮಟ್ಟ ಕೇಳ್ತಾರ ಆಗ? ಅಧಿಕಾರ ಅಂತೆ ಅಧಿಕಾರ, ಎಲ್ಲವ್ರ ಅಧಿಕಾರ? ಯಾವ್ರಲ್ಲ ಅಧಿಕಾರ ಇಲ್ಲಿ? ಆ ಎರಡು ದಿವಸ ಬಿದ್ದು ಅಡ್ಡಾಡ್ಕೊಂಡು ಹಾಲು ಹೊತ್ಕೊಂಡಾಗ ನಾವು ಎಷ್ಟು ಕಷ್ಟ ಬಿದ್ದಿದ್ದೇವೆ ಇಲ್ಲಿ. ದನ ಮೇಯ್ಸೋದು, ಬಿಸಿಲು ಅಂತಲ್ಲ, ಬೆಂಕಿ ಅಂತಲ್ಲ, ಮಳೆ ಅಂತಲ್ಲ, ಚಳಿ ಅಂತಲ್ಲ, ನಾವೆಲ್ಲ ಮಾಡಕ್ಕಿಲ್ವಾ? ಕಷ್ಟ ಬಿದ್ದಿ ಯಾವತ್ತು ಇರ್ತದೆ?
ಬೇಕೇ ಬೇಕು, ಬೇಕೇ ಬೇಕು. ಭ್ರಷ್ಟ ಅಧಿಕಾರಿಗಳಿಗೆ, ಭ್ರಷ್ಟ ಅಧಿಕಾರಿಗಳಿಗೆ, ಗ್ರಾಮ ಪಂಚಾಯತಿ ಪಿ ಡಿ ಒಗೆ, ಗ್ರಾಮ ಪಂಚಾಯತಿ ಪಿ ಡಿ ಒಗೆ, ಇ ಒಗೆ, ಇ ಒಗೆ ಬೇಕೇ ಬೇಕು, ಬೇಕೇ ಬೇಕು. ಭ್ರಷ್ಟ ಅಧಿಕಾರಿಗಳಿಗೆ, ಭ್ರಷ್ಟ ಅಧಿಕಾರಿಗಳಿಗೆ.
ತಾಲೂಕು ಆಡಳಿತ ಆಗಲಿ ಏನು ಇಲ್ಲ, ಜಿಲ್ಲಾ ಪಂಚಾಯತ್ ಆಗಲಿ ತಾಲೂಕ್ ಪಂಚಾಯತ್ ಆಗಲಿ, ನಿಮಗೂ ಸುಧಾ ಹೇಳ್ತಾ ಇರೋದು ಇದು ಒಬ್ರಿಗೆ ಅನ್ವಯ ಅಲ್ಲ, ನಿಮಗೂ ಸುಧಾ ಹೇಳ್ತಾ ಇರೋದು. ಬೇಕಾದ್ರೆ ಮನೇಲಿ ನೆಮ್ಮದಿಯಾಗಿ ಇರ್ಬಿಡಿ, ನಾವು ರೈತರು ಅಂತಿದ್ದೀವಿ, ನಾವು ದೇಶದ ಬೆನ್ನೆಲುಬು ಅಂತ ಗುರುತು ಸಾಕಾಗೈತೆ. ನಮ್ಮ ಬೆನ್ಮೇಲೆ ನಾವು ಭಾರ ಬಿದ್ರುವೆ ನಾವು ಒತ್ಕೊಂಡು ನಿಮ್ಗೆ ಅನ್ನ ಇಕ್ತೀವಿ, ಸಾಕ್ತೀವಿ. ನೀವು ಮಾತ್ರ ನೆಮ್ಮದಿಯಾಗಿ ಬೆಚ್ಚಗೆ ಏ ರೂಮಲ್ಲಿ ಮನೆ ಕಳಿ, ನಾವು ಮಾತ್ರ ಕೆಸರು ಗುಂಡಿಲಿ ಗೊಜ್ಜೆ ಮನೇಲಿ ಇರ್ತೀವಿ. ಅಯ್ಯೋ ಭಗವಂತ, ಈ ತಾಲೂಕ್ ಪಂಚಾಯತಿ ಆಗಲಿ ಜಿಲ್ಲಾ ಪಂಚಾಯತಿ ಆಗಲಿ ಪ್ರತಿಯೊಬ್ಬರು ಭ್ರಷ್ಟರು ಸೇರ್ಕೊಂಡಿದ್ದೀರಲ್ಲ ನೀವು ತಾಲೂಕ್ ಪಂಚಾಯತಿ ಒಳಗೆ, ಜಿಲ್ಲಾ ಪಂಚಾಯತಿ ಒಳಗೆ, ಗ್ರಾಮ ಪಂಚಾಯತಿ ಒಳಗೆ. ಬನ್ನಿ ಈಚೆಗೆ ನೋಡಿ ಹೆಂಗಾಗೈತೆ ಗ್ರಾಮ ಪಂಚಾಯತಿ ನೋಡಿ, ಊರು ನೋಡಿ ಯಾವ ತರ ಆಗೈತೆ, ಫುಲ್ ಗೇಟ್ ನಿಂತೈತೆ ಊರುಗಳು. ದಯವಿಟ್ಟು ಬನ್ನಿ, ತಿಪ್ಪೆ ತೆರವುಗೊಳಿಸಿ. ಡೆಂಗ್ಯೂ ಅಂತ ಹೇಳ್ತಾವ್ರೆ, ಇಲ್ಲಿ ಸ್ಕೂಲ್ ಮಕ್ಕಳೆಲ್ಲ ಇಲ್ಲೇ ಓಡಾಡಬೇಕು ಪ್ರತಿನಿತ್ಯ. ಕಬ್ಬನ್ನ I C ಎಲ್ಗೆ ಇಲ್ಲೇ ನಾವು ಸಾಗಿಸ್ಬೇಕು. ನಾವು I C L ಅವರು ಎಲ್ಲೋದ್ರಿ ಎಲ್ಲ ಸುಮ್ಮನೆ ಆಗ್ಬಿಟ್ರಿ. I C L ಅವರು ಈ ರಸ್ತೆನಾರ ಮಾಡ್ಕೊಡಿ ದಯವಿಟ್ಟು. ನಾವು ಹೆಂಗೆ ಬದುಕೋದು I C ಎಲ್ನವರು?
ಇವಾಗ ಹೋಗುವಾಗ ತಾರ್ ರೋಡ್ ಬೀಳ್ತೀರಲ್ರಿ, ಯಾವ ಕಡೆಯಲ್ಲೂ ರೋಡ್ ಇಲ್ಲ ನಮ್ಮ ಕೆಆರ್ಪೇಟೆ ತಾಲೂಕು ಹೋಗಕ್ಕೆ. ತಾಲೂಕು ಅಧಿಕಾರಿಗಳು ಎಲ್ಲಿದ್ದಾರೆ? ಜಿಲ್ಲಾಧಿಕಾರಿಗಳು ಎಲ್ಲಿದ್ದಾರೆ? ಪಿ ಡಿ ಒ ಎಲ್ಲಿದ್ದಾರೆ? ನೀವು ಬಂದ್ರಿ ನೋಡಿ, ತಿರುಗ್ರಿ ಗೊತ್ತಾಯ್ತದೆ ಇಲ್ಲಿ ರೋಡಲ್ಲಿ ಗೊತ್ತಾಯ್ತದೆ, ತಿರುಗಿ ತಿರುಗ್ರಿ ಗೊತ್ತಾಯ್ತದೆ. ಈ ರೋಡಲ್ಲಿ ಒಂದ್ ದಿವಸ ತಿರ್ಗೋದಿಲ್ಲ. ಬನ್ನಿ ನಿಮ್ ಗಾಡಿಲಿ, ಗಾಡಿ ಗೊಜ್ಜಾಗೋಯ್ತು ಅಂತ ನೀರ್ ಹಾಕ್ತೀರಿ ಹೋಗೋಗಿ. ನಮ್ ಕಾಲೆಲ್ಲ ಕೊಳ್ತೋಗೋರು ಯಾರ್ರಿ ಇರೋರು? ಯಾರ್ರಿ ನೋಡೋರು? ಡೆಂಗ್ಯೂ ಅಂತ ಕುತ್ಕೊಂಡು ಅಲ್ಲೇ ಹೇಳ್ತೀರಿ, ಇಲ್ಲಿ ಯಾರ್ರಿ ಮಾಡೋರು? ನೋಡ್ರಿ, ನಮ್ಮ ಮಕ್ಳ ಕಾಲೆಲ್ಲ ಕೊಳ್ತಾಗ ಬಂದ್ರಿ ನೋಡಿ, ಇಲ್ಲಿ ಬಂದ್ರಿ ಎಲ್ಲಿದ್ದೀರಿ? ಯಾತವ್ ಇದ್ದೀರಿ? ಯಾವ ಮೂಲೆಯಲ್ಲಿ ಬಿದ್ದಿದ್ದೀರಿ? ಇಂಥದೆಲ್ಲ ತಿರ್ಗಲ್ಲ. ಹೋಗೋಗ್ ಸೋಗಿಲ್ ಕೂತ್ಕೊಂಡು ಏನೇನೋ ಹೇಳ್ತೀರಿ. ಇಲ್ಲಿ ಯಾರ್ರಿ ಮಾಡೋರು ಇವೆಲ್ಲನೂ? ಹಾ, ಯಾರು ಮಾಡ್ಯಾರು?
ಕೆ ಆರ್ ಪೇಟೆ ತಾಲೂಕು ಮಾಕೋಳಿ ಗ್ರಾಮ ಪಂಚಾಯಿತಿ ಕರೋಟಿ ಗ್ರಾಮದಲ್ಲಿ ಯಾ ಇಷ್ಟು ವರ್ಷದಿಂದ ಒಂದು ಅಭಿವೃದ್ಧಿ ಕೆಲಸನೂ ಆಗಿಲ್ಲ. ಈಗ ನೀವೇ ನೋಡ್ತಾ ಇದ್ರಿ, ಇಲ್ಲೆಲ್ಲ ಬರೀ ಗೊಜ್ಜೆ, ಪಕ್ಕದಲ್ಲಿ ಮನೆ ಐತೆ ಸಾರ. ಇದು ಆಸ್ಪತ್ರೆಯಲ್ಲಿ ಡೋಂಗಿ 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 ಅಂತ ಬಡ್ಕೋತಾರೆ. ಯಾವ ಒಂದು ಗ್ರಾಮ ಪಂಚಾಯತಿಯಲ್ಲಿ, ಜಿಲ್ಲಾ ಪಂಚಾಯತಿಯಲ್ಲಿ, ತಾಲೂಕು ಪಂಚಾಯತಿಯಲ್ಲಿ ಬಂದು ಇಲ್ಲಿ ಅರಿವನ್ನೇ ಮೂಡಿಸಿಲ್ಲ. ಪಕ್ಕದಲ್ಲೇ ಮನೆ ಐತೆ, ಮಕ್ಕಳವೆ. ಈ ರೋಡ್ ನೋಡಿ, ಸ್ಕೂಲ್ ಮಕ್ಕಳು ದಿನನಿತ್ಯ ಇಲ್ಲೇ ಓಡಾಡೋದು. ಈ ಕರೋಟಿ ಗ್ರಾಮದಲ್ಲಿ ದಿನನಿತ್ಯ ಕಬ್ಬನ್ ಗಾಡಿ, ಲಾರಿ ಎಲ್ಲ ಇಲ್ಲೇ ಓಡಾಡ್ತವೆ. ಆದ್ರೆ ಒಬ್ಬ ಅಧಿಕಾರಿಯು ಈ ಕಡೆಗೆ ತಿರುಗಿ ನೋಡಿಲ್ಲ. ಈ ದಿನನಿತ್ಯ ಮಹಿಳೆಯರು ಓಡಾಡ್ತಾರೆ, ಮಕ್ಕಳು ಓಡಾಡ್ತಾರೆ. ಯಾವ ಅಧಿಕಾರಿ ಆಗಲಿ, ಪಂಚಾಯಿತಿಯಲ್ಲಿ, ಜಿಲ್ಲಾ ಪಂಚಾಯಿತಿಯಲ್ಲಿ, ತಾಲೂಕು ಪಂಚಾಯಿತಿಯಲ್ಲಿ, ಯಾವ ರಾಜಕಾರಣಿಯಲ್ಲಿ ಯಾರೂ ತಿರುಗಿ ನೋಡಿಲ್ಲ. ಬರೀ ಬರ್ತಾರೆ, ಅವ್ರು ಬೆಳೆ ಬೇಯಿಸ್ಕೊತಾರೆ, ಒಯ್ತಾರೆ. ಬರ್ತಾರೆ, ಅವ್ರು ಬೆಳೆ ಬೇಯಿಸ್ಕೊಂಡು ಒಯ್ತಾರೆ.
ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋ ನೋಟಿಫಿಕೇಷನ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.